ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 49ರ PROMO. ಅಂದು ಬೆಳಗ್ಗೆ ಕಣ್ತೆರೆದು ನೋಡಲು, ಓ ರಾತ್ರಿ ಪೂರ್ತಿ ಇಲ್ಲೇ ಮಲಗಿಬಿಟ್ಟಿದ್ದೇನಾ ಎಂದುಕೊಂಡ ಸುಪ್ತ ಏಳ ಹೊರಟಾಗ ವಿಶುವಿನ ಬಲಿಷ್ಠ ಬಾಹುಗಳು ಅವಳನ್ನು ಬಂಧಿಸಿ, ನೋಡ್ಚಿನ್ನ, ರಾತ್ರಿ ಪೂರ್ತಿ ನಿಮ್ಮಿಬ್ಬರನ್ನ ಹೊತ್ಕೊಂಡಿದ್ದೀನಿ, ಅದಕ್ಕೆ ಸರಿಯಾಗಿ ಫೀಸ್ ಸಿಗೋ ತನಕನೂ ಇಲ್ಲಿಂದ ಕೆಳಗಿಳಿಯೋ ಪ್ರಶ್ನೆಯೇ ಇಲ್ಲ ಎನ್ನುತ್ತಾ ತನ್ನ ಬಲಿಷ್ಠ ಬಾಹುಗಳಲ್ಲಿ ಅವಳನ್ನು ಬಿಗಿಯಾಗಿ ಬಂಧಿಸಿ ಹಿಡಿದುಕೊಂಡ. ಸುಪ್ತಾಳ ಕಣ್ಣಲ್ಲಿ ಇನ್ನೂ ಕಣ್ಣೀರ ಕರೆ ಹಾಗೇ ಇರುವುದನ್ನು ಕಂಡು ಅದರ ಮೇಲೆ ತನ್ನ ತುಟಿಗಳನ್ನು ಊರುತ್ತಾ, ಡಿಪ್ಸ್, ನಿಜವಾಗ್ಲೂ ನಾನೀಗ ನಿಂಗೊಂದು ಸತ್ಯ ಹೇಳಬೇಕು ಎಂದು ಹೇಳಿದಾಗ ಅವಳು ಅತ್ಯಾಶ್ಚರ್ಯದಿಂದ, ಸತ್ಯನಾ? ಯಾವ ಸತ್ಯ ಎಂದು ಪ್ರಶ್ನಿಸಿದಳು. ಹೌದು, ನಾನು ಯಾವ ಡಾಕ್ಟರ್ ಹತ್ರನೂ ಅಪಾಯಿಂಟ್ಮೆಂಟ್ ತಗೊಂಡು ಬಂದಿರಲಿಲ್ಲ, ನಿನ್ನ ದಾರಿಗೆ ತರಬೇಕು ಅಂತ ನಾನು ನಿನ್ನ ಹತ್ರ ಸುಳ್ಳು ಹೇಳಿದೆ ಎಂದಾಗ ಸಿಟ್ಟಾದವಳು ಅಲ್ಲೇ ಇದ್ದ ತಲೆದಿಂಬು ತೆಗೆದು ಅವನತ್ತ ಬೀಸಿ ಒಗೆದು ಬಿಟ್ಟಿದ್ದಳು. ಅದನ್ನು ಆರಾಮವಾಗಿ ಕ್ಯಾಚ್ ಮಾಡಿದವನು, ಏನೂ ತಿನ್ನದೇ ಇದ್ದರೂ ಇದಕ್ಕೆಲ್ಲ ಶಕ್ತಿ ಇದೆ ನಿನ್ನ ಹತ್ರ, ಸದ್ಯ ಇಲ್ಲಿ ತಲೆದಿಂಬಿನ ಹೊರತು ಬೇರೇನಾದರೂ ಇದ್ದಿದ್ರೆ ನನ್ನ ತಲೆಬುರುಡೆ ಒಡೆದು ಸಾವಿರ ಹೋಳಾಗ್ತಿತ್ತು, ದಿಂಬು ಆದ್ದರಿಂದ ನಾನು ಬಚಾವಾದೆ, ಹಾಗೊಂದು ಸುಳ್ಳು ಹೇಳದೆ ನನಗೆ ಬೇರೆ ದಾರಿನೇ ಇರಲಿಲ್ಲ ನೋಡು, ನಾಳೆ ನೀನು ಡಾಕ್ಟರ್ ಹತ್ರ ಬರ್ತೀಯಂತ ಒಪ್ಕೊಂಡಿದ್ದೀಯಾ ಅನ್ನೋದನ್ನು ಮರೀಬೇಡ ಅವಳತ್ತ ನೋಡಿ ಕಣ್ಣು ಮಿಟುಕಿಸುತ್ತಾ ಹೇಳಿದ ವಿಶು. ಆ ದಿನ ಸಂಜೆ ರಕ್ಷಾ ತಂದೆಯನ್ನು ಭೇಟಿಯಾಗಲೆಂದು ಅವರ ಮನೆಗೆ ಬಂದಿದ್ದಳು. ಡ್ಯಾಡಿ, ಆಗಿಂದ ನಾನು ನಿಮಗೆ ಹತ್ತಾರು ಸಲ ಕಾಲ್ ಮಾಡಿದ್ದೇನೆ, ಯಾಕೆ ಕಾಲ್ ರಿಸೀವ್ ಮಾಡಿಲ್ಲ ಎನ್ನುತ್ತಾ ಅವರ ರೂಮ್ ಬಳಿ ಬಂದು ಗಟ್ಟಿಯಾಗಿ ಹೇಳಿದರೂ ಒಳಗಿನಿಂದ ಮಾರ್ದನಿ ಕೇಳಿಸಲಿಲ್ಲ ರಕ್ಷಾಗೆ. ಡ್ಯಾಡಿ, ಏನು ಮಾಡ್ತಿದ್ದೀರಾ, ನಿದ್ದೆ ಮಾಡ್ತೀರಾ ಎನ್ನುತ್ತಾ ಬಾಗಿಲು ತಟ್ಟಿದಾಗ ಅದು ತಾನಾಗೆ ತೆರೆದುಕೊಂಡಿತು. ಅಲ್ಲಿ ವಿನೋದ್ ಅವರ ಸುಳಿವೇ ಇರಲಿಲ್ಲ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.